ಇದು ಹಿಂದ್ಗಡೆ ಮಳ್ಳೈತಲ್ಲ, ಅದ್ ತಗೊಂಡ್ ಹೋಗ್ಬಾ, ಇಲ್ಲಿ ಉಗ್ತೈತಲ್ಲ ಅದು.
ಯಾ ಅದು ಯೂಸ್ ಹಿಡಿದಾರೆ ಮತ್ತೆ ಮುಟ್ಕಿಟ್ಬಿಟ್ಟೆ ವಾಸನೆ ಅದು.
ಏ ಅಣ್ಣ, ಯೂಸೆಡಿದಲ್ಲ ಅದು.
ಹಾಂ.
ಅದು ಪೈಪಲ್ಲಿ ಉಗ್ತಾ ಇರೋದ್ ಮಳ್ಳದು.
ಓ, ನಿಮ್ಮ ಮನೆಗೂ ಒಳಗೂ ಪೈಪ್ ಹಾಕ್ಸಿಂದಿರ ಮಳ್ಳಿಂದ?
ಓ, ಅದು ಏನ್ ಗೊತ್ತಾ, ಅವಾಗ ಬೋರ್ ಹೊಡೆದಿದಾರಲ್ಲ ಇಲ್ಲೆಲ್ಲ,
ಹಾಂ.
ಅದು ಬೋರ್ನಾಗಿಂದು ನೀರ್ ಬರ್ತಾ ಇಲ್ಲ, ಮರಳು ಬರ್ತೈತೆ.
ಅಯ್ಯಯ್ಯಪ್ಪ, ಏನೋ ಮರ ಹಿಂಗೆ ಮೋಟ್ರ್ ಹಚ್ಚಲ್ಲ ಅದಕ್ಕೆ ಹೊಡೆಯೋಣ ಮಳ್ಳ.
ಮೋಟ್ರ್ ಹೊಡಿ ಅಂತ ಮಳ ಇದು ಮಳ್ಳು ಹೊಡಿ ಅಂತ ಮೋಟ್ರ್ ಯಾವ್ದೈತಣ್ಣ?
ಅಯ್ಯೇ, ಏನು ಮಾಡೋದು, ಇದೆ ಲೋಕಲ್ ಅದವಲ್ಲ ಅವೇ, ಮತ್ತೆ ಇನ್ನೇ ಹೊಡಿತಾವ ಮೋಟ್ರ ಮಳ್ಳ.
ಮಳ್ಳು ಹೊಡಿತಾವ ಅವು?
ಹಾಂ, ಹಸಿ ಜೊತೆಗಿದ್ರೆ ಓಪನ್ ಮೋಟ್ರ್ ಹೊಡಿತಾವೆ.
ಅದೊಂಚೂರು ಕ್ವಾಲಿಟಿ ಟೆಸ್ಟ್ ಮಾಡ್ಬೇಕಿತ್ತಲ್ಲ ಮಳ್ಳಿನ ನೀನು.
ಬಂದೇ ತಾಳು ಬರ್ತೀನಿ ಹಂಗಾರೆ ತಿಂಡಿದಿಂದ.
ಹಾ,
ತಿಂಡಿದಿಂದ ಬರ್ತೀನಾ?
ತಿಂಡಿ ತಿಂದ್ ಬರ್ತೀಯಾ?
ಹಾಂ, ಯಾಕೆ ಡ್ಯೂಟಿ ಇಲ್ಲ?
ಡ್ಯೂಟಿ ಐತೆ, ಅಲ್ಲಿ ಬ ಹಿಂದ್ಗಡೆ ಬರ್ತಿರ್ತದ ಅದು, ನಮ್ ಟಾಯ್ಲೆಟ್ ರೂಮ್ ಐತಲ್ಲ, ಅದ್ರ ಹಿಂದೆ.
ಹಾಂ, ಅದರಿಂದ ಬರೋಯ್ತಾ?
ಹಾ.
ಹಂಗಾರೆ ಅಲ್ಲಿ ಹೋಗಲ್ಲಪ್ಪ ವಾಸನೆ.
ಏಯ್, ಮಳ್ಳೆ ಕಣ ಮರಿ ಅದು.
ಹೋಗಲೇ ಹೋಗಲೇ, ಅದು ಮಳ್ಳಲ್ಲ ಅದು.
ಸೊ ದೇವರಣೆ ಅಣ್ಣ, ನೀನ್ ಬಂದ್ ಒಂದ್ಸರಿ ಕ್ವಾಲಿಟಿ ಟೆಸ್ಟ್ ಮಾಡ್ಸ ಅತ್ಲಾಗ ಅದನ್ನೇ ಒಂದ್ ಒಂದು ಒಂದೂವರೆ ತಿಂಗಳು ಬಿಸ್ನೆಸ್ ಮಾಡ್ಬಿಡೋಣ ಅಂತ.
ಅದು
ಯಾರ್ಯಾರಿಗೆ ಮಾಡ್ಬೇಕು ಎಲ್ಲಾರ್ಗು ಹೊಡೆದ್ ಬಿಡೋಣ.
ಸರಿ ಸರ್, ನೋಡ್ತೀನಿ.
ಹ್ಮ್.
ಅವ ಅವ್ರೇನು ನಾನೇ ಪ್ರಾಕ್ಟಿಕಲ್ ಆಗಿ ನೋಡ್ತೀನಿ ನನ್ನ ಮಳ್ಳ ಏನಂತ.
ಪ್ರಾಕ್ಟಿಕಲ್ ಆಗಿ ಅಂದ್ರೆ ಏನ್ ನೆಕ್ ನೋಡ್ತೀಯ?
ಹಾಂ,
ಪ್ರಾಕ್ಟಿಕಲ್ ಆಗಿ ನೆಕ್ ನೋಡ್ತೀಯಾ?
ಇಲ್ಲ, ನಿಮ್ಮ ಮನೆಗೆ ಹಂಚು ಹಂಚ್ ಕೊಡೋದು ಕಾಯಿಸಿ ನೋಡ್ತೀನಿ ವಾಸನೆ ಬರುತ್ತಿಲ್ಲ ಅಂತ.
ಸರಿ ಸರಿ ಆಯ್ತು.
ಹಂಚ್ ಕೊಡಂದ ವಾಸನೆ ಬರುತ್ತಿಲ್ಲ ಅಂತ ಕಾಸು ನೋಡ್ತೀನಿ.
ಹಾ, ತಮಾಷೆ ಅಲ್ಲ ಮರ್ಯ, ನೋಡು ಈಗ ಹೇಳ್ತೀನಿ, ನೀನು ನಿನಗೂ ದುಡ್ಡಿನ ಟೈಟ್ ಐತೆ, ನಂಗೂ ಟೈಟ್ ಐತೆ. ಒಂದು ಒಳ್ಳೆ ಟೈಮು ಈಗ ಈಗ ಹೊಳೆ ಬಂತು, ಮಳ್ಳು ಬರಲ್ಲ.
ಏನೋ ಆರು ಲಕ್ಷ
ಈಗ ನಮ್ಮನೆಯಿಂದ ಉಗ್ತಿರೋ ಮಳ್ಳನ್ನೇ ತಗೊಂಡು ಒಳ್ಳೆ ವ್ಯಾಪಾರ ಮಾಡ್ಬೋದು ಇಬ್ರು, ನೋಡು.
ಬಂದೇ ತರ ಬರ್ತೀನಿ ತಿಂಗಳಿಂದ.
ಹ್ಮ್ ಬಾ.
ಏನೇ ಆಗಲಿ ಫಿಫ್ಟಿ ಫಿಫ್ಟಿ,
ಹಾ,
ಏನೇ ಆದರೂ ಫಿಫ್ಟಿ ಫಿಫ್ಟಿ.
ಏನಾದ್ರು ಫಿಫ್ಟಿ ಫಿಫ್ಟಿ.
ಹಾಂ, ಬನ್ನಿ ತಾಳು.
ಹಾ ಸರಿ ಬಾ. ಹಾ,
ಹಾಂ,
ಇದು ಜಲ್ಡಿ ಗಿಲ್ಡಿ ಏನ್ ಬೇಡ, ಸಣ್ಣಕ್ಕೆ ಐತ್ ಮಳ್ಳು.
ಬಂದು ನೋಡ್ತೀನಿ ತಾಳಲೆ ಮನೆ ದಪ್ಪಗಿದ್ದು ನೋಡಲ್ಲ.
ಹಾ ಸರಿ ಸರಿ.
ನೀನ್ ಮದ್ವೆ ಆಗಲ್ಲ ಮರೆ, ಮೂವತ್ತಾತು ಮದ್ವೆನೇ ಆಗಿರಲ್ಲ ಮರೆ ನೀನು.
ಈಗ ಇದ್ರಾಗೆ ಏನಾರು ಮಾಡಿ ದುಡ್ಡು ಗಿಡ್ ಮಾಡ್ಕೊಂಡ್ ಆಗನ್ ಬಾ. ಒಂದೇನ್ ಎರಡಾಗನ್.
ಏ ತೊಂಬತ್ತೊಂದು ತೊಂಬತ್ತೆರಡ ನೀನು?
ಏನ?
ಈ ಇದು ಡೇಟ್ ಆಫ್ ಬರ್ತ್
ನನ್ ತೊಂಬತ್ತು.
ತೊಂಬತ್ತಾ?
ಹ್ಮ್.
ಮೂವತ್ನಾಲ್ಕು ವರ್ಷ ನಿನಗೀಗ?
ಹ್ಮ್.
ಏ ನಿಮ್ ನನಗೆ ಮೂವತ್ನಾಲ್ಕು ವರ್ಷಕ್ಕೆ ನನ್ನ ಮಕ್ಳಿದ್ರು ಏಳು ಏಳು ಮಕ್ಳು ನನಗೆ.
ಏ ನೀನೀಗ ಆತಂದ್ರೆ ನಮಗೂ ಆಗ್ಬೇಕಲ್ಲ ಈಗ. ನಮ್ದು ಈಗ ಇವಾಗ ಹಾ
ಅಂದ್ರೆ ನಿನ್ಗೆ ನೀನು ಏಜ್ ಕಾಣಲ್ಲ ಬಿಡಲ್ಲ, ನೀನು ಒಳ್ಳೆ ಒಳ್ಳೆ ಹೆಂಗ್ ಹುಡುಗ ಇದ್ದಂಗದ್ಯಾ.
ಹಾ ಅಲ್ಲ
ಒಂದು ಇಪ್ಪತ್ತಾರು ಇಪ್ಪತ್ತೇಳು ವರ್ಷ ಕರೆಕ್ಟಾಗಿ ಹುಡುಗ ಇದ್ದಂಗ ನೋಡಿ ನೀನು.
ನೋಡ್ ಮತ್ತೆ ಹೆಂಗೆ ದೇವ್ರು ಒಂದ್ ಕಡೆ ಕಿತ್ಕೊಂಡು ಒಂದ್ ಕಡೆ ಕೊಟ್ಟ.
ಕರೆಕ್ಟಾಗಿ ನೀನು ಸುಳ್ಳು ಹೇಳಿದ್ರೆ ಮದುವೆ ಆಗ್ಬೇಕಾದ್ರೆ ಸುಳ್ಳು ಹೇಳಿದ್ರು ನಡೀತತೆ.
ಹಾ ಹಾ
ಮದುವೆ ಆಗ್ಬೇಕಾದ್ರೆ ಸುಳ್ಳು ಹೇಳಿದ್ರು ನಡೀತತೆ.
ನಡೀತತ.
ಆ ನಾನು ಇಪ್ಪತ್ತೊಂಬತ್ತು ನಡೀತತೆ
ಹ್ಮ್
ನಡೀತದೆ ನಡೀತದೆ. ನೀನೆಲ್ಲ ಬರೀ ಎಂಟಲ್ಲಿ ಗುರಿ ಏನು?
ಇನ್ನೊಂದ್ ಈಗ ತಾನೇ ಕಾ ಏಜ್ ಕಾಣಲ್ಲ ಅಂತ ಎಂಟಲ್ಲಿ ಹಿಂಗ್ ಕುರೆ ಅಂತೀಯ.
ಅಲ್ಲ ಈ ತೊಂಬತ್ತೊಂದಲ್ಲ, ಅದಕ್ಕೆ ನನಗಿಂತ ಐದು ವರ್ಷ ಚಿಕ್ಕವನು ಅಷ್ಟೇ ನೀನು, ಐದು ಆರು ವರ್ಷ ಎಂಬತ್ತಾಕ್ ತಂದು.
ಹ್ಮ್ ನೀನ್ ನಿಮ್ಮ ಮಕ್ಳಿಗೆ ಎಷ್ಟು ವರ್ಷ ಈಗ?
ನನ್ನ ಮಕ್ಳು ಒಬ್ಬರು ಆರು ವರ್ಷ.
ಆರು ವರ್ಷ.
ಹ್ಮ್
ನಾನು ಈ ವರ್ಷ ಮದ್ವೆ ಆದ್ರೆ ನನ್ ಮಕ್ಳಿಗೆ ಐದು ವರ್ಷ ಆಕತ್ ತಗ, ಅಲ್ಲಿಗೆ ನಿನ್ಗೂ ನಂಗೂ ಸರಿ ಆಕತ್.
ನಾನು ಮೂವತ್ನಾಲ್ಕು ವರ್ಷಕ್ಕೆ ಮದುವೆ ಆಗಿನ ಹಂಗಾರೆ.
ಹಾ
ನಾನು ಮೂವತ್ನಾಲ್ಕು ವರ್ಷಕ್ಕೆ ಮದುವೆ ಆಗಿನ.
ರೇ ಪ್ರಪಂಚಕ್ಕೆ ಗೊತ್ತು ಎಲ್ಲದು ಮೂರ್ ಹತ್ರನು ಬೆಳ್ಳಗಾಗಿದ್ವು ಮದ್ವೆ ಆಗ್ಬೇಕಾರೆ ನೀನ್ ಸುಮ್ನಿರೋ.
ನಾನು ನಾಲ್ಕು ಹತ್ರ ಬೆಳಗಾಲಿ, ನಮ್ದು ಮನೆ ಹೆರಿ ಐತೆ, ಬೆಳಗಾಕವೆ.
ಹಾ
ಸರಿಯಪ್ಪ, ನೀನ್ ಹೇಳ್ದಂಗೆ ಬೆಳಗ್ಗೆ ಹಾಕವ, ನಾಲ್ಕು ಹತ್ರ ಹಾಕೋ ಬೆಳ್ಳಗೆ.
ಹಾ
ಏನ್ ಬೇಕಲ್ಲ
ಈಗ ಅದು ದುಡ್ಡಿದ್ರೆ ಯಾವಾಗಿದ್ರು ಮದ್ವೆ ಆಗ್ಬೋದು. ಈಗ ಮೊದ್ಲಿ ಬಿಸ್ನೆಸ್ ಮಾಡಮ್ಮ ಇಲ್ಲಿ.
ಯಾವಾಗಿದ್ರು ಮದುವೆ ಆಗ್ಬೋದು ದುಡ್ಡಿದ್ರೆ,
ಹಾ
ಯಾವಾಗಿದ್ರು ಮದುವೆ ಆಗ್ಬೋದು ದುಡ್ಡಿದ್ರೆ.
ಆತಪ್ಪ, ಈ ವರ್ಷನೇ ಮಾಡಂತೆ, ನೀನು ಎಲ್ಲಾರು ನೋಡಂತೆ ಮಾಡ್ಲಿ. ಇದು ನಾನು ಬಿಸ್ನೆಸ್ ಕೈ ಹಿಡಿಬೇಕಷ್ಟೇ.
ಮದುವೆ ಮಾತ್ರ ಯಪ್ಪ ನೀನೇನೆ ಮಯ ಮದುವೆ ಹೇಳಾಗ ಹೆಂಗ್ ಮಾಡ್ಕೋಬೇಕು ಅಂದ್ರೆ, ನೀನು ನಿನ್ ಮಕ್ಳಿಗೆ ಅಕ್ಷತೆ ಕಾಳಕ್ ಮದುವೆ ಮಾಡ್ಬೇಕು. ನೀನ್ ವೀಲ್ ಚೇರ್ ಮೇಲೆ ಕುತ್ಕೊಂಡು ನಿನ್ ಮಕ್ಕಳು ಅಪ್ಪ ಬಾರಪ್ಪ ನನಗೆ ಅಕ್ಷತೆ ಕಾಳಕ್ ಅಂತ ಕರ್ಕೊಂಡ್ಬಿಡೋದು.
ಹ್ಮ್.
ಏನಪ್ಪ ಏನದು?
ಇದು ಮಾಡೋದು, ಇದು ಪಾಯಸ ಸಾಂಬಾರು ಮಾಡ್ತಾರೆ. ಬರಗಾಲ.
ಬೇಡ ಮೇಡಮ್. ಏಯ್ ಹೌದ್ರಿ, ಸರಿ ಬಂದಿದ್ದಾವ.
ಹ್ಮ್.